ನನ್ನ ತಂದೆ ಬರ್ತಿದ್ದಿದ್ದೇ ನನಗೆ 3-4 months once guest ಥರ ಬಂದು ನನಗೇನು ಬೇಕು ಅದನ್ನ ಕೊಡಿಸಿ, ನನ್ನ ನೋಡಿಕೊಂಡು ಚೆನ್ನಾಗಿದೆಯಾ ಮಾತಾಡಿ, then ಬರ್ತಡೇಗಳು, ಫ್ಯಾಮಿಲಿ ಗೆಟ್ ಟುಗೆದರ್ ಆಗ ಬಂದು ಹೋಗ್ತಾಯಿದ್ರು. ಮೇ ಬಿ ನಮ್ಮ ತಾತಾಗೆ ಇಷ್ಟ ಇರಲಿಲ್ಲ ಸಿನಿಮಾ ಆ ಫೀಲ್ಡು ಅಂದರೆ, ಅವ್ರು ಹೈಲಿ ಎಜುಕೇಟೆಡ್ಸು, ಇದೆಲ್ಲ ಬೇಡ ಅಂತ ಅವರಿಗೆ. ಅವರು ನನ್ನನ್ನು ಯಾವ ಥರ ಬೆಳೆಸಿದ್ರು ಅಂದರೆ, ಒಂದು IASO KAS officer ಈ ಥರ ಆಗ್ತಾನೆ, ಎಜುಕೇಷನ್ ಫಸ್ಟು, ಆ ಥರನೇ ಬೆಳೆಸಿದ್ರು. ಸೊ ಹೀಗಾಗಿ ನನಗೆ ಸಿನಿಮಾದ ನಂಟು ಅಷ್ಟಿಲ್ಲ. ಒಂದು ಗೊತ್ತು ನನಗೆ, ಅವತ್ತಿನ ಕಾಲಕ್ಕೆ ತುಂಬ ಹವ್ಯಾಸಿ ರಂಗಭೂಮಿ ಕಲಾವಿದರುಗಳು ಇವರೆಲ್ಲ ತಂಡ ಕಟ್ಕೊಂಡು ಒಂದಷ್ಟು ಡ್ರಾಮಾಗಳು ಮಾಡ್ತಿದ್ರು. ನಾರ್ತ್ ಕರ್ನಾಟಕ ಸೈಡ್ ಆಗಿರ್ಬೋದು, ಸಮ್ ದೊಡ್ಡ ಟ್ರೂಪ್ ಇತ್ತು ಅದೆಲ್ಲ.
ಹೌದು.
ಹೊನ್ನಾವಳಿ ಕೃಷ್ಣ ಅವರು, ಬಿರಾದಾರ್ ಅವರು, ಕರಿಬಸವಯ್ಯ ಅವರು, ಉಮೇಶ್ ಅಣ್ಣ ಅವರು, ಅಪ್ಪಾಜಿ, ತುಂಬ ಜನ ಇವರೆಲ್ಲ ನಮ್ಮ ಮನೆಗೆ ಬರೋರು.
ಅಪ್ಪಾಜಿ. ಕರೆಕ್ಟು.
ನಮ್ಮ ಮನೆ ಸೆಂಟ್ರ್ ಪಾಯಿಂಟು.
ಅಯ್ಯೋ, ಗಾಂಧಿನಗರ ನೆನಪಿಸ್ಕೊಂಡ್ರೆ ನಿಮ್ಮ ಮನೇನ ಮರೆಯಂಗೆ ಇಲ್ಲ.
ನಮ್ಮ ಮನೆ ಸೆಂಟ್ರ್ ಪಾಯಿಂಟು.
ಹಾಂ
ಎಲ್ಲರನ್ನೂ ಪಿಕ್ ಮಾಡಬೇಕು ಅಂದ್ರೆ ನಮ್ಮ ಮನೆಗೆ ಬರ್ತಿದ್ರು.
ಹಾಂ
ಆಗ ನಾನು ಎಲ್ಲರನ್ನೂ ನೋಡ್ತಿದ್ದೆ ಅಷ್ಟೇ.
ಓಕೆ.
ಅಷ್ಟು ಒಡನಾಟ ಯಾರ ಜೊತೆನೂ ಇಲ್ಲ. ಆ ಥರ ನಂದು ಚೈಲ್ಡ್ಹುಡ್ಡು.